ಭಾರತದ ಸಂವಿಧಾನದ ಪ್ರಕಾರ ರಾಷ್ಟ್ರಪತಿ ಹುದ್ದೆ ಖಾಲಿಯಾದಾಗ ಆಕಸ್ಮಿಕವಾಗಿ ಚುನಾವಣೆ ನಡೆಸುವ ಬಗ್ಗೆ ಸಂವಿಧಾನದ ಅರವತ್ತೆರಡನೇ ವಿಧಿಯಲ್ಲಿ ಆರ್ಟಿಕಲ್ ಅರವತ್ತೆರಡು ಸ್ಪಷ್ಟವಾಗಿ ತಿಳಿಸಲಾಗಿದೆ. ರಾಷ್ಟ್ರಪತಿ ಹುದ್ದೆ ಖಾಲಿಯಾಗಲು ಕಾರಣಗಳು. ರಾಷ್ಟ್ರಪತಿ ಹುದ್ದೆ ಈ ಕೆಳಗಿನ ಕಾರಣಗಳಿಂದ ಖಾಲಿಯಾಗಬಹುದು. ಒಂದು, ಅಧಿಕಾರಾವಧಿ ಮುಕ್ತಾಯ, ಎಕ್ಸ್ಪಿರೇಷನ್ ಆಫ್ the term. ಸಾಮಾನ್ಯ ಸಂದರ್ಭದಲ್ಲಿ ಐದು ವರ್ಷಗಳ ಅವಧಿ ಮುಗಿದಾಗ ಇದನ್ನು ಖಾಲಿ ಸ್ಥಾನ ಎಂದು ಪರಿಗಣಿಸದೆ ಸಾಮಾನ್ಯ ಅವಧಿಯ ಮುಕ್ತಾಯವೆಂದು ಪರಿಗಣಿಸಲಾಗುತ್ತದೆ. ಎರಡು, ನಿಧನ, ಡೆತ್. ಅಧಿಕಾರದಲ್ಲಿರುವಾಗಲೇ ರಾಷ್ಟ್ರಪತಿ ನಿಧನರಾದರೆ. ಮೂರು, ರಾಜೀನಾಮೆ, ರೆಸಿಗ್ನೇಷನ್. ರಾಷ್ಟ್ರಪತಿಯವರು ಉಪರಾಷ್ಟ್ರಪತಿಯವರಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ಸಲ್ಲಿಸಿದಾಗ. ನಾಲ್ಕು, ವಜಾ, ಮಹಾಭಿಯೋಗ, ರಿಮೂವಲ್, ಇಂಪೀಚ್ಮೆಂಟ್. ಸಂವಿಧಾನದ ಉಲ್ಲಂಘನೆಗಾಗಿ ಸಂಸತ್ತಿನಿಂದ ಮಹಾಭಿಯೋಗದ ಮೂಲಕ ವಜಾಗೊಳಿಸಿದಾಗ. ಐದು, ಇತರೆ ಕಾರಣಗಳು, ಅದರ್ವೈಸ್. ಉದಾಹರಣೆಗೆ ಚುನಾವಣೆಯನ್ನು ಅಸಿಂಧು ಎಂದು ಘೋಷಿಸಿದಾಗ. ಒಂದು, ಅಧಿಕಾರಾವಧಿ ಮುಕ್ತಾಯದಿಂದ ಖಾಲಿಯಾದಾಗ ಸಾಮಾನ್ಯ ಚುನಾವಣೆ, ಆರ್ಟಿಕಲ್ ಅರವತ್ತೆರಡು ಒಂದು. ಸಮಯಮಿತಿ: ಹಾಲಿ ರಾಷ್ಟ್ರಪತಿಯವರ ಅಧಿಕಾರಾವಧಿ ಮುಗಿಯುವ ಮೊದಲು ಹೊಸ ರಾಷ್ಟ್ರಪತಿಯ ಆಯ್ಕೆಗಾಗಿ ಚುನಾವಣೆ ಪೂರ್ಣಗೊಳ್ಳಬೇಕು. ಇದು ಸಂವಿಧಾನದ ಅತ್ಯಂತ ಕಡ್ಡಾಯ ನಿಯಮವಾಗಿದೆ. ಹೊಸಬರ ಅಧಿಕಾರಾವಧಿ: ಚುನಾಯಿತರಾದ ಹೊಸ ರಾಷ್ಟ್ರಪತಿಯವರು ತಾವು ಅಧಿಕಾರ ವಹಿಸಿಕೊಂಡ ದಿನಾಂಕದಿಂದ ಪೂರ್ಣ ಐದು ವರ್ಷಗಳ ಅವಧಿಗೆ ಅಧಿಕಾರದಲ್ಲಿರುತ್ತಾರೆ. ಎರಡು, ಆಕಸ್ಮಿಕವಾಗಿ ನಿಧನ, ರಾಜೀನಾಮೆ, ವಜಾ ಇತ್ಯಾದಿ ಹುದ್ದೆ ಖಾಲಿಯಾದಾಗ ಉಪಚುನಾವಣೆ, ಆರ್ಟಿಕಲ್ ಅರವತ್ತೆರಡು ಎರಡು. ರಾಷ್ಟ್ರಪತಿಯವರ ನಿಧನ, ರಾಜೀನಾಮೆ, ವಜಾ ಅಥವಾ ಇತರೆ ಕಾರಣಗಳಿಂದ ಹುದ್ದೆ ಖಾಲಿಯಾದರೆ ಕೆಳಗಿನ ನಿಯಮಗಳು ಅನ್ವಯಿಸುತ್ತವೆ. ಚುನಾವಣೆ ಅವಧಿ: ಖಾಲಿ ಸ್ಥಾನವನ್ನು ತುಂಬಲು ಚುನಾವಣೆಗಳು ಆ ಸ್ಥಾನ ಖಾಲಿಯಾದ ದಿನಾಂಕದಿಂದ ಆರು ತಿಂಗಳಿಗಿಂತ ಹೆಚ್ಚು ವಿಳಂಬವಾಗದಂತೆ ಆದಷ್ಟು ಬೇಗನೆ ನಡೆಸಬೇಕು. ಹೊಸಬರ ಅಧಿಕಾರಾವಧಿ: ಈ ರೀತಿ ಆಕಸ್ಮಿಕವಾಗಿ ನಡೆದ ಉಪಚುನಾವಣೆಯಲ್ಲಿ ಆಯ್ಕೆಯಾದ ಹೊಸ ರಾಷ್ಟ್ರಪತಿಯವರು ಸಹ ತಾವು ಅಧಿಕಾರ ವಹಿಸಿಕೊಂಡ ದಿನಾಂಕದಿಂದ ಪೂರ್ಣ ಐದು ವರ್ಷಗಳ ಅವಧಿಗೆ ಅಧಿಕಾರದಲ್ಲಿರುತ್ತಾರೆ, ಹಿಂದಿನ ರಾಷ್ಟ್ರಪತಿಯ ಉಳಿದ ಅವಧಿಗೆ ಮಾತ್ರವಲ್ಲ. ಮೂರು, ಮಧ್ಯಂತರದಲ್ಲಿ ಹುದ್ದೆ ನಿರ್ವಹಣೆ, ಆಕ್ಟಿಂಗ್ ಪ್ರೆಸಿಡೆಂಟ್. ಆಕಸ್ಮಿಕವಾಗಿ ರಾಷ್ಟ್ರಪತಿ ಹುದ್ದೆ ಖಾಲಿಯಾದರೆ ಹೊಸ ರಾಷ್ಟ್ರಪತಿ ಆಯ್ಕೆಯಾಗುವವರೆಗೆ ಅವರ ಕಾರ್ಯಗಳನ್ನು ಈ ಕೆಳಗಿನವರು ನಿರ್ವಹಿಸುತ್ತಾರೆ. ಉಪರಾಷ್ಟ್ರಪತಿ: ರಾಷ್ಟ್ರಪತಿ ಹುದ್ದೆ ಖಾಲಿಯಾದಾಗ ನಿಧನ, ರಾಜೀನಾಮೆ, ವಜಾ, ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸುತ್ತಾರೆ, ಆಕ್ಟಿಂಗ್ ಪ್ರೆಸಿಡೆಂಟ್. ಭಾರತದ ಮುಖ್ಯ ನ್ಯಾಯಮೂರ್ತಿ: ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಎರಡೂ ಹುದ್ದೆಗಳು ಒಂದೇ ಸಮಯದಲ್ಲಿ ಖಾಲಿಯಾಗಿದ್ದರೆ ಆಗ ಭಾರತದ ಮುಖ್ಯ ನ್ಯಾಯಮೂರ್ತಿಯವರು ಅಥವಾ ಅವರ ಅನುಪಸ್ಥಿತಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಅತ್ಯಂತ ಹಿರಿಯ ನ್ಯಾಯಾಧೀಶರು ರಾಷ್ಟ್ರಪತಿಯ ಕಾರ್ಯಗಳನ್ನು ನಿರ್ವಹಿಸುತ್ತಾರೆ. ಪ್ರಮುಖ ಅಂಶ: ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸುವ ಉಪರಾಷ್ಟ್ರಪತಿಯವರು ಅಥವಾ ಮುಖ್ಯ ನ್ಯಾಯಮೂರ್ತಿಯವರು ಕೇವಲ ಹೊಸ ರಾಷ್ಟ್ರಪತಿ ಆಯ್ಕೆಯಾಗಿ ಅಧಿಕಾರ ವಹಿಸಿಕೊಳ್ಳುವವರೆಗೆ ಮಾತ್ರ ಆ ಹುದ್ದೆಯ ಕಾರ್ಯಗಳನ್ನು ನಿರ್ವಹಿಸಲು ಅಧಿಕಾರ ಹೊಂದಿರುತ್ತಾರೆ. ಈ ಅವಧಿ ಯಾವುದೇ ಕಾರಣಕ್ಕೂ ಆರು ತಿಂಗಳಿಗಿಂತ ಹೆಚ್ಚಿರಬಾರದು.
ಈ ನಿಯಮಗಳು ರಾಷ್ಟ್ರದ ಸರ್ವೋಚ್ಚ ಸಾಂವಿಧಾನಿಕ ಹುದ್ದೆಯಲ್ಲಿ ಯಾವುದೇ ಗೊಂದಲ ಅಥವಾ ದೀರ್ಘಾವಧಿಯ ಖಾಲಿ ಸ್ಥಾನ ಉಂಟಾಗದಂತೆ ನೋಡಿಕೊಳ್ಳಲು ರೂಪಿಸಲಾಗಿದೆ. ಇದೇ ರೀತಿ ರಾಷ್ಟ್ರ.